ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು. ಯಾವುದನ್ನೇ ಆಗಲಿ ಕಂಡ ಕೂಡಲೇ ನಂಬಬಾರದು. ಅನೇಕ ಸಲ ಅಂದುಕೊಂಡಂತೆ ಆಗಿರುವುದಿಲ್ಲ. ಸತ್ಯ ಸಂಗತಿ ಬೇರೆಯೇ ಆಗಿರುತ್ತದೆ. ನಂಬಬೇಕು ನಿಜ. ಯಾವಾಗ ನಂಬಬೇಕು ಎಂದರೆ ಕಣ್ಣಾರೆ ಕಂಡು ಪ್ರಮಾಣಿಸಿ ನೋಡಿ ಸತ್ಯವೆಂದು ಅರಿತಾಗ ಮಾತ್ರ ನಂಬಬೇಕು. ನಂಬಿಕೆಯಿಂದ ಕಷ್ಟ ನಷ್ಟಗಳು ಎರಡೂ ಉಂಟಾಗುತ್ತದೆ. ಕೆಲವೊಮ್ಮೆ ನಂಬಿದ ವಿಚಾರಗಳು ಸುಳ್ಳಾಗಬಹುದು. ಆಗ ಸುಮ್ಮನೆ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಇತರರು ಹೇಳಿದ ಮಾತುಗಳನ್ನು ಕೂಡಲೇ ನಂಬಬಾರದು. ಆಗಲಿ ನೋಡುತ್ತೇನೆ, ಪರೀಕ್ಷಿಸುತ್ತೇನೆ ಎಂದು ಹೇಳಬೇಕು. ಏಕೆಂದರೆ ಒಮ್ಮೊಮ್ಮೆ ಕೇಳಿದ್ದಕ್ಕೂ ಹೇಳಿದ್ದಕ್ಕೂ ಬಹಳ ವ್ಯತ್ಯಾಸ ಇರುತ್ತದೆ. ಸರಿಯಾಗಿ ವಿಚಾರಿಸಿ ಪರೀಕ್ಷಿಸಿದ ನಂತರವೇ ಸತ್ಯಾಂಶ ತಿಳಿಯುತ್ತದೆ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.